ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಮಸ್ಕಾರ. ನೋಡಿ, ದೆಹಲಿಯಲ್ಲಿ ನಮ್ಮ ಮುಂದಿನ ಒಂದು ವರ್ಷದ ಹಣೆಬರಹವನ್ನೇ ಬರೆಯೋ ಒಂದು ದೊಡ್ಡ ಲೆಕ್ಕದ ಪುಸ್ತಕ ಓಪನ್ ಆಗಿದೆ. ಸರ್ಕಾರ ಹೇಳ್ತಾ ಇದೆ, ನಮಗೋಸ್ಕರ, ನಮ್ಮ ಕೃಷಿಗೋಸ್ಕರ ಲಕ್ಷಾಂತರ ಕೋಟಿ ರೂಪಾಯಿ ಕೊಟ್ಟಿದ್ವಿ ಅಂತ. ಆದರೆ ಆಕಾಶದಿಂದ ಸುರಿಯೋ ಮಳೆ ಎಲ್ಲ ಹೊಲಕ್ಕೂ ಒಂದೇ ಸಮ ಬೀಳುತ್ತಾ? ಇಲ್ಲ ಅಲ್ವಾ? ಹಾಗೇನೇ ಈ ಕೋಟಿ ಕೋಟಿ ಹಣದಲ್ಲಿ ನಿಜವಾಗ್ಲೂ ನಮ್ಮ ರೈತರ ಜೇಬಿಗೆ, ನಮ್ಮ ಹೊಲಕ್ಕೆ ಬಂದು ತಲುಪೋದೆಷ್ಟು? ಈ ಸಿಹಿ ಮಾತಿನ ಹಿಂದೆ ಏನಾದರೂ ಕಹಿ ಸತ್ಯ ಅಡಗಿದೆಯಾ? ಬನ್ನಿ, ಈ ಸಲದ ಬಜೆಟನ್ನ ಪೂರ್ತಿಯಾಗಿ ಬಿಡಿಸಿ ನೋಡೋಣ. ಹೌದು, ನೀವು ಕೇಳಿದ್ ನಿಜ. ಇದು ಸುಮ್ಮನೆ ಮಾತಲ್ಲ. ಈ ಸಲದ ಬಜೆಟ್ನಲ್ಲಿ ಕೊಟ್ಟಿರೋ ಭರವಸೆಗಳು ನೋಡಕ್ ಚೆನ್ನಾಗಿವೆ. ಆದ್ರೆ ಅದ್ರ ಜೊತೆಗೆ ಯಾರಿಗೂ ಗೊತ್ತಾಗ್ದ ಹಾಗೆ ಸದ್ದಿಲ್ಲದೆ ಕಸ್ಕೊಂಡಿರೋದು ಇನ್ನೊಂದಷ್ಟಿದೆ. ಈ ನಮ್ಮ ವಿಶ್ಲೇಷಣೆಯಲ್ಲಿ ಆ ಎರಡು ಮುಖಗಳನ್ನ ನಿಮ್ ಮುಂದೆ ಇಡ್ತೀವಿ. ಯಾವುದು ನಿಜ, ಯಾವುದು ಬರೀ ಮಾತು ಅಂತ ನಾವೇ ತಿಳ್ಕೊಳ್ಳೋಣ. ಸರಿ, ಮೊದಲು ಈ ದೊಡ್ಡ ಸಂಖ್ಯೆ ಬಗ್ಗೆನೇ ಮಾತಾಡೋಣ. 2026-27ನೇ ಸಾಲಿಗೆ ಕೃಷಿ ಇಲಾಖೆಗೆ ಅಂತಾನೇ ಮೀಸಲಿಟ್ಟಿರೋ ಹಣ ಬರೋಬ್ಬರಿ 1.32 ಲಕ್ಷ ಕೋಟಿ ರೂಪಾಯಿ. ವಾವ್! ಕೇಳಕ್ಕೆ ಕಿವಿಗೆ ಎಷ್ಟು ಇಂಪಾಗಿದೆ ಅಲ್ವಾ? ಆದ್ರೆ ಈ ಹಣದ ದಾರಿ ಹಿಡಿದು ನಾವು ಹೊರಟ್ರೆ ಅದು ಎಲ್ಲೆಲ್ಲಿಗೆ ಹೋಗುತ್ತೆ ಮತ್ತೆ ಕೊನೆಗೆ ರೈತನ ಕೈಗೆ ಸಿಗೋದೇನು ಅನ್ನೋದೇ ಇಲ್ಲಿರೋ ಅಸಲಿ ಪ್ರಶ್ನೆ. ಓಕೆ, ಮೊದಲು ಈ ಬಜೆಟ್ನಲ್ಲಿರೋ ಒಂದು ಒಳ್ಳೆಯ ಆಶಾದಾಯಕ ವಿಚಾರದ ಬಗ್ಗೆ ಮಾತಾಡೋಣ. ನಮ್ಮ ರೈತರಿಗೆ ನೇರವಾಗಿ ಸಹಾಯ ಮಾಡೋಕೆ ಅಂತಾನೆ ಒಂದು ಹೊಸ ಟೆಕ್ನಾಲಜಿ ತರ್ತಾ ಇದ್ದಾರೆ. ಇದು ನಿಜಕ್ಕೂ ಒಂದು ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳಬಹುದು.
ಏನಿದು ಭಾರತ್ ವಿಸ್ತಾರ್ ಅಂತೀರಾ? ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದು ನಿಮ್ಮ ಮೊಬೈಲ್ ಒಳಗಡೆನೆ ಕೂತಿರೋ ಒಬ್ಬ ಕೃಷಿ ವಿಜ್ಞಾನಿ ಇದ್ದ ಹಾಗೆ. ಹೌದು, ನಿಮ್ಗೆ ಯಾವಾಗ ಬೇಕೋ, ಏನೇ ಸಮಸ್ಯೆ ಇರಲಿ, ನಮ್ಮದೇ kannada ಭಾಷೆಯಲ್ಲಿ ಸಲಹೆ ಕೊಡೋಕೆ ನಿಮ್ಮ ಫೋನಲ್ಲೇ ಒಬ್ರು ಕೃಷಿ ಪಂಡಿತರು ಸಿದ್ಧರಿರ್ತಾರೆ. ಇದೆಲ್ಲ AI ಟೆಕ್ನಾಲಜಿಯಿಂದ ಸಾಧ್ಯವಾಗ್ತಾ ಇದೆ.
ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗತ್ತೆ. ಅಕಸ್ಮಾತ್ ನಿಮ್ಮ ಬೆಳೆಗೆ ಏನೋ ಹುಳ ಬಿದ್ದಿದೆ ಅನ್ಕೊಳ್ಳಿ, ಚಿಂತೆನೇ ಬೇಡ. ಒಂದು ಫೋಟೋ ತೆಗೆದು ಕಳಿಸಿದ್ರೆ ಸಾಕು. ಕ್ಷಣಾರ್ಧದಲ್ಲಿ, ಅಯ್ಯೋ, ಇದು ರೋಗ ಅಲ್ಲ, ನಿಮ್ಮ ಮಣ್ಣಲ್ಲಿ ಸತುವಿನ ಕೊರತೆ ಇದೆ, ತಕ್ಷಣ ಈ ಪೋಷಕಾಂಶ ಕೊಡಿ ಅಂತ ನಮ್ಮ ಕನ್ನಡದಲ್ಲೇ ಉತ್ತರ ಬರುತ್ತೆ. ಎಂಥ ಅದ್ಭುತ ಅಲ್ವಾ? ಯೋಚನೆ ಅಂತೂ ತುಂಬಾ ಚೆನ್ನಾಗಿದೆ. ಆದ್ರೆ ಒಂದು ನಿಮಿಷ ನಿಂತು ಯೋಚನೆ ಮಾಡೋಣ. ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಸರಿಯಾಗಿ ಮೊಬೈಲ್ ನೆಟ್ವರ್ಕ್ ಸಿಗುತ್ತಾ? ಈ ಸ್ಮಾರ್ಟ್ಫೋನ್ ಅನ್ನೋ ಮಾಯಾಪೆಟ್ಟಿಗೆಯನ್ನ ನಮ್ಮ ಹಿರಿಯ ರೈತರಿಗೆ ಬಳಸೋದು ಹೇಗೆ ಅಂತ ಯಾರು ಹೇಳ್ಕೊಡ್ತಾರೆ? ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಸರಿ ಮಾಡದೆ ಹೋದ್ರೆ ಈ ಅದ್ಭುತ ಯೋಜನೆ ಕೇವಲ ಒಂದು ಸಿಹಿ ಕನಸಾಗಿ ಉಳಿದುಬಿಡುವುದು. ಈಗ ಬನ್ನಿ, ನೇರವಾಗಿ ನಮ್ಮ ಕರ್ನಾಟಕದ ಮಣ್ಣಿನ ಕಡೆಗೆ ಗಮನ ಕೊಡೋಣ. ಈ ಬಜೆಟ್ನಲ್ಲಿ ನಮ್ಮ ರಾಜ್ಯದ ರೈತರಿಗೆ ಅಂತಾನೆ ಒಂದು ವಿಶೇಷವಾದ ಅಧ್ಯಾಯ ಇದೆ. ಇದು ನಮ್ಮ ರೈತರ ಬದುಕನ್ನೇ ಬದಲಿಸಬಹುದಾದ ಕೆಲವು ಬೆಳೆಗಳ ಬಗ್ಗೆ.
ಗಮನಿಸಿ, ಸರ್ಕಾರ ಈಗ ಹೆಚ್ಚು ದುಡ್ಡು ತರೋ ಬೆಳೆಗಳ ಕಡೆ ನಮ್ಮನ್ನ ಪ್ರೋತ್ಸಾಹಿಸ್ತಾ ಇದೆ. ತೆಂಗು, ಗೋಡಂಬಿ, ಕೊಕೋ ಈ ತರಹದ ಬೆಳೆಗಳಿಗೆ ಸ್ಪೆಷಲ್ ಸ್ಕೀಮ್ಗಳನ್ನ, ದುಡ್ಡಿನ ಸಹಾಯವನ್ನ ಘೋಷಣೆ ಮಾಡಿದೆ. ಅಂದ್ರೆ ಬರೀ ಹಳೆ ಬೆಳೆಗಳನ್ನೇ ನಂಬಿ ಕೂರ್ಬೇಡಿ, ನಿಮ್ಮ ಆದಾಯವನ್ನ ಜಾಸ್ತಿ ಮಾಡ್ಕೊಳ್ಳಿ ಅನ್ನೋದು ಸರ್ಕಾರದ ಸ್ಪಷ್ಟವಾದ ಸಂದೇಶ. ನಮ್ಮ ಕರ್ನಾಟಕ ಅಂದ್ರೇನೆ ಗಂಧದ ಗುಡಿ, ಅದು ನಮ್ಮ ಹೆಮ್ಮೆ. ಈ ಬಜೆಟ್ನಲ್ಲಿ ಶ್ರೀಗಂಧ ಬೆಳೆಯೋ ಕಾನೂನುಗಳನ್ನ ಸುಲಭ ಮಾಡೋಕೆ ವಿಶೇಷ ಗಮನ ಕೊಟ್ಟಿದ್ದಾರೆ. ಇದು ನಿಜವಾದ್ರೆ ನಮ್ಮ ರೈತರು ತಮ್ಮ ಜಮೀನಲ್ಲೇ ಬಂಗಾರ ಬೆಳೆದು ಅದನ್ನ ಮಾರಿ ಲಕ್ಷಾಧಿಪತಿಗಳಾಗಬಹುದು. ಇದು ನಿಜಕ್ಕೂ ಒಂದು ಜಾಕ್ಪಾಟ್ ಅಲ್ವಾ? ಇಲ್ಲಿವರೆಗೂ ಕೇಳಿದೆಲ್ಲ ಒಂದು ಸಿಹಿ ಸಂಗೀತದ ಹಾಗೆ ಇತ್ತು. ಆದ್ರೆ ಒಂದು ಕ್ಷಣ ಕಿವಿಗೊಟ್ಟು ಕೇಳಿ, ಆ ಸಂಗೀತದ ಹಿಂದೆ ಎಲ್ಲೋ ಒಂದು ಸಣ್ಣದಾಗಿ ಕತ್ತರಿ ಸದ್ದು ಕೇಳಿಸ್ತಾ ಇದೆಯಾ? ಇದು ಬಜೆಟ್ನ ಆ ಇನ್ನೊಂದು ಮುಖ. ವೇದಿಕೆ ಮೇಲೆ ಹೇಳದೆ, ಸದ್ದೇ ಇಲ್ಲದೆ ಮಾಡಿರೋ ಕಡಿತದ ಕತೆ ಇದು. ಈ ಸಂಖ್ಯೆಗಳನ್ನ ನೋಡಿ, ಇವು ಸುಳ್ಳು ಹೇಳಲ್ಲ. ನಾವು ರಸಗೊಬ್ಬರ ತಗೊಳ್ಳೋಕೆ ಸರ್ಕಾರ ಕೊಡ್ತಾ ಇದ್ದ ಸಹಾಯಧನ ಅಂದ್ರೆ ಸಬ್ಸಿಡಿಯಲ್ಲಿ ಒಂದೇ ವರ್ಷದಲ್ಲಿ ಸುಮಾರು 16,000 ಕೋಟಿ ರೂಪಾಯಿಯಷ್ಟು ಕಡಿಮೆಯಾಗಿದೆ. ಇದು ಸಣ್ಣ ಮೊತ್ತನಾ? ಖಂಡಿತ ಅಲ್ಲ. ಇದರ ನಿಜವಾದ ಬಿಸಿ ತಟ್ಟೋದು ಯಾರಿಗೆ? ಬೆಳಗಾವಿಯ ರಾಮಪ್ಪನಂತ ಸಾಮಾನ್ಯ ರೈತನಿಗೆ. ಈ ಒಂದೇ ಒಂದು ಕಡಿತದಿಂದಾಗಿ ರಾಮಪ್ಪ ತನ್ನ 5 ಎಕರೆ ಜಮೀನಿಗೆ ಗೊಬ್ಬರಕ್ಕಾಗಿ ಸುಮಾರು 32,000 ರೂಪಾಯಿ ಹೆಚ್ಚುವರಿಯಾಗಿ ಖರ್ಚು ಮಾಡಬೇಕಾಗತ್ತೆ. ಈ ಹಣವನ್ನ ಅವ್ರು ಎಲ್ಲಿಂದ ತರಬೇಕು? ಮಕ್ಕಳ ಓದಿನ ದುಡ್ಡಿಂದಲ ಅಥವಾ ಮನೆ ಖರ್ಚಿಂದಲ? ಈ ಪ್ರಶ್ನೆಗೆ ಉತ್ತರವಿಲ್ಲ. ಸರ್ಕಾರ ಶ್ರೀಗಂಧ, ಗೋಡಂಬಿ ಬಗ್ಗೆ ಮಾತಾಡುತ್ತೆ, ಖುಷಿ. ಆದ್ರೆ ಈ ದೇಶದ ಕೋಟ್ಯಾಂತರ ರೈತರು ದೇಶದ ಹಸಿವು ನೀಗ್ಸೋಕೆ ಬೆಳೆಯೋ ಭತ್ತ, ಗೋಧಿ, ರಾಗಿ ಬಗ್ಗೆ ಏನು? ನಮ್ಮ ಅತಿದೊಡ್ಡ ಬೇಡಿಕೆಯಾದ ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನಿನ ಖಾತ್ರಿ ಬಗ್ಗೆ ಬಜೆಟ್ನಲ್ಲಿ ಒಂದೇ ಒಂದು ಶಬ್ದವೂ ಇಲ್ಲ. ಸಂಪೂರ್ಣ ಮೌನ. ನಮ್ಮ ಕೂಗು ಅವರಿಗೆ ಕೇಳಿಸ್ತಾ ಇಲ್ವಾ? ಮತ್ತು ಇದು ನಮ್ಮೆಲ್ಲರನ್ನೂ ಒಮ್ಮೆ ದಿಗ್ಭ್ರಮೆಗೊಳಿಸುವ ಸತ್ಯ. ದೇಶದ ಜನಸಂಖ್ಯೆಯಲ್ಲಿ ಅರ್ಧದಷ್ಟು ಜನ ನಾವು ಕೃಷಿಯನ್ನೇ ನಂಬಿ ಬದುಕ್ತಿದ್ದೀವಿ. ಆದರೆ ದೇಶದ ಒಟ್ಟು ಬಜೆಟ್ನಲ್ಲಿ ನಮಗೆ ಸಿಗ್ತಿರೋ ಪಾಲೆಷ್ಟು ಗೊತ್ತಾ? ಕೇವಲ 2.6% ಅಷ್ಟೇ. ಅಂದ್ರೆ ದೇಶದ ಬೆನ್ನೆಲುಬಿಗೆ ಸಿಗ್ತಿರೋ ಬೆಲೆ ಇಷ್ಟೇನಾ? ಇದೆಲ್ಲ ನೋಡಿದಾಗ ನಿರಾಸೆ ಆಗೋದು ಸಹಜ. ಆದರೆ ಅನ್ನದಾತ ಯಾವತ್ತೂ ಹತಾಶನಾಗಬಾರ್ದು. ನಮ್ಮ ನಿಜವಾದ ಶಕ್ತಿ ಇರೋದು ನಾವು ಭೂಮಿ ಉಳೋ ಕೈಗಳಲ್ಲಿ ಮಾತ್ರ ಅಲ್ಲ, ನಮ್ಮ ತಿಳುವಳಿಕೆಯಲ್ಲಿ, ನಮ್ಮ ಜ್ಞಾನದಲ್ಲಿ. ಈ ಹೊಸ ಪರಿಸ್ಥಿತಿಯನ್ನ ಎದುರಿಸೋಕೆ ನಮ್ಮ ಜ್ಞಾನವೇ ನಮ್ಮ ಹೊಸ ನೇಗಿಲು. ಹಾಗಾದ್ರೆ ನಾವು ತಕ್ಷಣ ಏನ್ ಮಾಡ್ಬೋದು? ಮೊದಲನೇದು, ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಕೇಳಿ. ಎರಡನೇದು, ಒಬ್ಬೊಬ್ಬರೇ ಹೋರಾಡೋದು ಬಿಟ್ಟು ರೈತ ಉತ್ಪಾದಕ ಸಂಸ್ಥೆಗಳಾಗಿ ಒಂದಾಗಿ, ಒಗ್ಗಟ್ಟಿನಲ್ಲಿ ಬಲವಿದೆ. ಮೂರನೇದು, ಈ ಹೊಸ ಟೆಕ್ನಾಲಜಿಗೆ ಹೆದರಬೇಡಿ, ಅದನ್ನ ಕಲಿಯೋಕೆ ಪ್ರಯತ್ನಿಸಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಊರಿಗೆ ಬರೋ ಜನಪ್ರತಿನಿಧಿಗಳನ್ನ ಈ ಕಡಿತಗಳ ಬಗ್ಗೆ ಪ್ರಶ್ನಿಸಿ. ಈ ಬಜೆಟ್ನ ಸಾಲುಗಳ ನಡುವೆ ಅಡಗಿರೋ ಒಂದು ಸ್ಪಷ್ಟವಾದ ಸಂದೇಶ ಇದೆ.
ಸರ್ಕಾರ ನಾವು ಕೇವಲ ರೈತರಾಗಿ ಉಳಿಯೋದನ್ನ ಬಯಸ್ತಾ ಇಲ್ಲ. ಬದಲಿಗೆ ನಾವು ಕೃಷಿ ಉದ್ಯಮಿಗಳಾಗಬೇಕು. ಅಂದ್ರೆ ಹೊಸ ದಾರಿಗಳನ್ನ ಹುಡುಕಿ ಬಿಸ್ನೆಸ್ ಥರ ಕೃಷಿ ಮಾಡಿ ನಮ್ಮ ಆದಾಯವನ್ನ ನಾವೇ ಹೆಚ್ಚಿಸ್ಕೋಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಕೊನೆಯದಾಗಿ ನಂದೊಂದು ಪ್ರಶ್ನೆ, ನೀವೇ ಯೋಚನೆ ಮಾಡಿ. ಸರ್ಕಾರ ವರ್ಷಕ್ಕೆ ಕೊಡುವ ಆ 6,000 ರೂಪಾಯಿ ಸಣ್ಣ ಸಹಾಯ ನಮಗೆ ನಿಜವಾದ ಶಕ್ತಿನಾ? ಅಥವಾ ನಾವು ಹಗಲು ರಾತ್ರಿ ಬೆವರು ಸುರಿಸಿ ಬೆಳೆದ ಬೆಳೆಗೆ ಒಂದು ಖಚಿತವಾದ ಗೌರವಯುತವಾದ ಬೆಂಬಲ ಬೆಲೆ ಬೇಕಾ? ನಿಜವಾದ ರೈತ ಕಲ್ಯಾಣ ಅಂದ್ರೆ ಯಾವುದು? ಈ ವಿಶ್ಲೇಷಣೆ ನಿಮಗೆ ಉಪಯೋಗ ಆಯ್ತು ಅನ್ಸಿದ್ರೆ ದಯವಿಟ್ಟು ಇದನ್ನ ನಿಮಗೆ ಗೊತ್ತಿರೋ ಪ್ರತಿಯೊಬ್ಬ ರೈತ ಬಾಂಧವರಿಗೂ ಕಳಿಸ್ಕೊಡಿ. ಜ್ಞಾನ ಅನ್ನೋದು ಫಲವತ್ತಾದ ಹೊಲದಲ್ಲಿ ಬಿತ್ತಿದ ಬೀಜದ ಹಾಗೆ ಎಲ್ಲೆಡೆ ಹರಡ್ಲಿ. ನಮಸ್ಕಾರ. ಜೈ ಜವಾನ್, ಜೈ.